ಹಲೋ, ಹೇಳಲ್ಲಪ್ಪ. ಏನ ರಾಶಿ ತುಂಬ್ಸಾಕತ್ತಾರ? ಯಾವ್ಲೇವ ನಮ್ಮನ್ನು ಬಿಟ್ಟ ಈ ಸುತ್ತಮುತ್ತಲ ಹಳ್ಳಿ ಒಳಗ ಯಾವನೋ ನಮ್ಮನ್ನು ಬಿಟ್ಟು ಮಾಲ್ APMC ಕಳ್ಸಂಗಿಲ್ಲ, ಕಳಿಸಬಾರ್ದು, ತಿಳಿತಿಲ್ಲ? ಏನೇ ಬೇರೆದವರು 200 ರೂಪಾಯಿ ಹೆಚ್ಚಿಗೆ ಕೊಡ್ತಾರ, ನಾವು 400 ರೂಪಾಯಿ ಹೆಚ್ಚಿಗೆ ಕೊಡೋಣ. ಎಲ್ಲಪ್ಪ, ನನಗೆ ಕತಿ ಎಲ್ಲ ಹೇಳಕ್ ಹೋಗ್ಬೇಡ. ಈ ಹಳ್ಳಿ ಮಂದಿನ ಮಳ್ಳು ಮಾಡೋದು ಭಾಳ ಸುಲಭ. ನಾವು ಮೊದಲ ಸೂಜಿ ಹಂಗ ಅವ್ರ ಮನೆ ಹೊಕ್ಕೋಬೇಕ, ಆಮೇಲೆ ಡಬ್ಬಣ ಆಗ್ಬೇಕು, ಹಾರಿ ಆಗಬೇಕು, ಗುದ್ಲಿ ಆಗಿ ಅವ್ರ ಮನಿನ ಅಗಿಬೇಕ, ತಿಳಿತಿಲ್ಲ? ಹಾ, ಹಂಗ ನಾವ ತಿಳ್ಕೊ, ತಿಳಿತಿಲ್ಲ? ನಾ ಹೇಳಿದ ಕೆಲಸ ಮೊದ್ಲು ಮಾಡ. ತೂಕದಾಗ ಏನ್ಲಿ, 20 kg ಇದ್ದಿದ್ದು 15 kg ಮಾಡ್ಬೋದು, 10 kg ಇದ್ದು 20 kgನೂ ಮಾಡ್ಬೋದು. ಅದ್ರ ಬಗ್ಗೆ ನೀ ತಲೆ ಕೆಡಿಸ್ಕೋಬೇಡ. ನಾ ಹೇಳಿದ ಕೆಲಸ ಮೊದಲು ಮಾಡು, ಆಯ್ತಿಲ್ಲ? ಮೊದ್ಲ ನಾ ಹೇಳಿದ ಕೆಲಸ ಮಾಡು. ಗೋವಾದಿಂದ 2 ಗಾಡಿ ಬರ್ತಾವ, ಮಹಾರಾಷ್ಟ್ರದಿಂದ 3 ಲಾರಿ ಬರ್ತಾವ, ಆಂಧ್ರದಿಂದ 4 ಲಾರಿ ಬರ್ತಾವ. ಇವನ್ನೆಲ್ಲ ತುಂಬಿಸಿ ಹೊರಗೆ ಕಳಿಸ್ಬೇಕ, ತಿಳಿತಿಲ್ಲ? ಹಾ, ಎಲ್ಲ ಲಾರಿಗೂ ಅವು ಡೀಸೆಲ್ ಹಾಕಿಸಿ ಪೇಮೆಂಟ್ ಕೊಡು, ನಾ ಬರ್ತೇನೆ ಅಷ್ಟೊತ್ತಿಗೆ. ಹಾಂ, ಆಯ್ತು ಇಡು. ಬರ್ರಿ ಬರ್ರಿ ಬೀರಪ್ಪ ಸೌಕಾರ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಎಲ್ಲಿ ಹಾಳಾಗಿ ಹೋಗಿದ್ರಿ? ಒಂದು ಫೋನ್ ಮಾಡಿದ್ರೆ ಸ್ವಿಚ್ ಆಫ್, ಮನ್ಯಾಗ ಆಳ್ ಕಳಿಸಿದ್ರೆ ಮನಿಲ್ಲ ಚಾವಿ ಹಾಕೈತಿ. ಎಲ್ಲಿ ಹಾಳಾಗಿ ಹೋಗಿದ್ದೆ?
ಏನು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ,
ನಮ್ಮ ಹೆಣ್ಮಕ್ಳು 4 ದಿವಸ ಊರಿಗೆ ಹೋಗಿದ್ರ, ಅವ್ರನ್ನ ಕರ್ಕೊಂಬರಕ್ ಹೋಗಿದ್ದೆ.
ಅವ್ರ ಊರಿಗೆ ಹೋಗಿದ್ರು ಹೋಗಲ್ರಿ, ಯಾಕು ಫೋನ್ನಾಗ ಸ್ವಿಚ್ ಆಫ್ ಮಾಡಿ ನೀನ?
ಫೋನ್ಯಾಗ ಬ್ಯಾಟ್ರಿನ ಭಾಳ ಆಗ್ಬಿಟ್ಟೈತೆ, ಹಾಕೋದು ಆಗೋಲ್ಲ ನನಗೆ.
ಫೋನಿನ ಬ್ಯಾಟ್ರಿ ಹಾಳಾಗತ್ತು, ನಿಂದ ಬ್ಯಾಟ್ರಿ ಹಾಳಾಗತ್ತು.
ನನ್ನ ಬ್ಯಾಟ್ರಿ ಯಾಕೆ ಹಾಳಾಗೈತ್ರಿ? ನನ್ನ ಬ್ಯಾಟ್ರಿ ಫೋನ್ ಸ್ಟ್ರಾಂಗ್ ಐತೆ, ಫೋನಿನ ಬ್ಯಾಟ್ರಿ ಭಾಳ ಆಗೈತಿ. ನೀವು ರೊಕ್ಕ ಕೊಟ್ಟಿದ್ರ ಮೊನ್ನೆ ಹಾಕ್ಸು ಬಂದ್ಬಿಡ್ತೀನಿ ನಾನು, ನಿಮ್ಗೆ ಚಿಂತೆನೇ ಇದ್ದಿದ್ದಿಲ್ಲ.
ಮತ್ತೆ ಬ್ಯಾಟ್ರಿ ಹಾಕ್ಸೋ ಮಟ್ಟ ಹೆಂಗ್ ಮಾಡೋದೀಗ?
ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಮೊನ್ನೆ ನಮ್ಮ ಹೆಣ್ಮಕ್ಳು ಊರಿಗೆ ಹೋಗಿದ್ರಲ್ಲ, ಅವ್ರ ಅಣ್ಣಾನ ಒಂದು ದೊಡ್ಡ ಫೋನ್ ಕೊಡ್ತಾರ. ಅದ್ರಾಗ ಫೇಸ್ಬುಕ್, ಇಣವೆ, ಇನ್ಸ್ಟಾಗ್ರಾಮ್ ಎಲ್ಲ ಬರ್ತಾವು. ಆ ನಂಬರ್ ಕೊಡ್ತೇನೆ, ಅದಕ್ಕೆ ಫೋನ್ ಹಚ್ಬಿಡ್ರಿ.
ಸರಿ ತಗೋ, ನಂಬರ್ ಸೇವ್ ಮಾಡಿ ಕೊಡೋದ್ರಾಗ.
ಫೋನ್
ಇದೇ ನಂಬರ್ನ?
ಹ್ಞೂ, ಇಲ್ಲ ನೋಡ.
ಆಯ್ತು, ಹಂಗಾರ ಒಂದು ಕೆಲಸ ಮಾಡ, ಬ್ಯಾಂಕಿಗೆ ಹೋಗಿ ಚೆಕ್ ತಗೊಂಡು ಹೋಗಿ ಒಂದು 5 ಲಕ್ಷ ರೂಪಾಯಿ ತೆಗೆಸ್ಕೊಂಡು ಎಲ್ಲಪ್ಪಗೆ ಹೋಗಿ ಕೊಟ್ಟು ಬಾ.
ಏನ್ರಿ? ಹಾಂ. ಹ್ಞೂ. ಹೌದ್ರಾ?
ಹಾ,
ಹಂಗಾರ ನಾನು ಮನೆಗೆ ಹೋಗ್ತೇನೆ ರೀ. ಮನೆಗೆ ಹೋಗಿ ನಾಷ್ಟಾ ಮಾಡಿಲ್ಲ ಇನ್ನೂ. ನಾಷ್ಟಾ ಮಾಡ್ಕೊಂಡು ಬ್ಯಾಂಕಿಗೆ ಹೋಗಿ ಆ ಕಣ್ಣಿಗೆ ಹೋಗಿ ಕೊಟ್ಟು ಮಾಡ್ಕೊಂಡು.
ಹಂಗಾರ ಹೋಗಿ ನಾಷ್ಟ ಮಾಡ್ಕೊಂಡು ಹೋಗ. ಹಾ ಹಾ.
ಆಯ್ತು.
ಹಲೋ ಎಲ್ಲಪ್ಪ. ಹಾ, ಬೀರಪ್ಪನ ಕೆಳಗೆ ರೊಕ್ಕ ಕೊಟ್ಟು ಕಳ್ಸೀನಿ 5 ಲಕ್ಷ ರೂಪಾಯಿ. ಎಲ್ಲ ಬಡ ಬಡ ರೊಕ್ಕ ತಗೊಂಡು ಗಾಡಿ ಎಲ್ಲ ಲೋಡ್ ಮಾಡಿಸಿಡ. ಹಾ, ಬಿಡಿತಿಲ್ಲ ಇಲ್ಲ ಬಾಳೆ ನಿಮ್ ಬಾಳೆ ಭಾಳ.
ನಮ್ಮಣ್ಣ ಮೊಬೈಲ್ ಕೊಟ್ಟಾನ. ಭಾಳ ದಿನದ ಆಸೆ ನಂದು, ಸೆಲ್ಫಿ ತಕ್ಕೊಳ್ಳೋದು, ಫೋಟೋ ತಕ್ಕೊಳ್ಳೋದು. ಹ್ಮ್ ಹ್ಮ್ ಏನ್ ಮಾಡೋಣ? ಹಾ, ಫಸ್ಟ್ ಸೆಲ್ಫಿ ತಕ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬಂದದಲ್ಲ. ಹಾ, ಈಗ ಇನ್ಸ್ಟಾಗ್ರಾಮ್ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ.
ಪೂಜಾ, ಏನ್ ಮಾಡ್ತೀನಿ?
ಹಾ.
ಹಾ, ಏನ್ ಮಾಡ್ತೀನಿ?
ರೀ, ಬರ್ರಿ ಇಲ್ಲಿ. ನಮ್ಮ ಅಣ್ಣ ಹೊಸ ಫೋನ್ ಕೊಟ್ಟಾನ ನೋಡ್ರಿ.
ಏನು?
ನಾನು ಫೋಟೋ ಎಷ್ಟು ಚಂದ ಬಂದಾವ ರೀ. ಒಂದ್ ಸೆಲ್ಫಿ ತಗೊಳ್ಳೋಣ?
ಏನ್ ಬೇಡ ನನಗ.
ಏ, ಒಂದ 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 ಒಂದೇ ರೀ, ಒಂದ ಒಂದ.
ಬೇಡ ಅಂತ ಹೇಳಿನಿ. ಹಂಗ ಉಣ್ಣಾಕ ಏನ್ ಮಾಡಿ?
ಅಡಿಗೆ ಮಾಡೇನಿ.
ಬಾ, ನಾನು ಉಂಡು ಉಣ್ ಬಾ, ನಾ ಬ್ಯಾಂಕಿಗೆ ಹೋಗ್ಬೇಕಾಯ್ತನೆ.
ರೀ ರೀ, ಒಂದ ರೀಲ್ಸ್ ಮಾಡೋಣ್ರಿ.
ಮಾಡ್ ಮಾಡು ಮಾಡು.
ನಾನಿನ್ನ ಮಹಾರಾಣಿ, ಕನಸಲ್ಲಿ ಬಂದು ಕಾಡ್ತಿದ್ದಿನ ರಾತ್ರಿ.
ರೀ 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 ಛೂ, ಬರೀ ಇದ್ನ ಆತ್ ನೋಡಿ ಗಂಡ್ಮಗಂದ್ ಎಷ್ಟರ ನಾಚ್ಕೋತಾನ. ರೀ ಲಗುನ ಬರ್ರಿ ಮತ್ತ ನೀವು.
ನಿನಗ ಮನೋ ಏನ ನನ್ನ ಮಕ್ಕಳ ಏನ್ ಅನ್ಲೆ?
ಮತ್ತೆ ತಗೊಂಡ್ ಬರ್ರಿ, ಮತ್ತ ಬೇಕ್ರ್ಯಾಗ ಏನ್ ಸಿಗ್ತೈತೆ ಅದೆಲ್ಲ ತಗೊಂಡ್ ಬರ್ರಿ.
ಆಯ್ತು.
ಇದೇನಿದೆ ಹುಬ್ಳಿಗೆ ಹೋಗ್ಬೇಕಾದ್ರೆ ಹಿಂಗೆಲ್ಲ ಹಾಕೋತಾರೇನ?
ನಮ್ಮ ನೀನು ಮೇಕ ನಮಗದ.
ಏ ನಡ್ರಿ, ಹುಬ್ಳಿಗೆ ಹೋಗ್ಬೇಕಾರ ಅವೆಲ್ಲ ಹಾಕೋಬಾರ್ದು. ಯಾವ್ದು ಇನ್ಸ್ಟಾಗ್ರಾಮ್ ನೋಡ್ತೀನಿ, ಫಸ್ಟ್ ರೀಲ್ ಹಾಕಿನಿ ನಾನು. 17 ಜನ ನೋಡ್ಯಾರ. ಕಮೆಂಟ್ಸ್ ನೋಡೋಣ. ವಾವ್ ಸೂಪರ್ ಅಂತ. Thank you so much. Continue ಮಾಡ್ಬೇಕ ಯಪ್ಪ, ಇಷ್ಟು ಮಂದಿ ನೀವು ಲೈಕ್ ಮಾಡ್ರಿ ಅಂತಂದ್ರೆ ಕಂಟಿನ್ಯೂ ಮಾಡ್ಲಾರ್ದ ಇರ್ತೇನೆ, ಮಾಡ್ತೇನೆ ಮತ್ತೆ. ಅದಕ್ಕಿಂತ ಮೊದ್ಲ ನಾನು ಕೆಲಸ ಮಾಡ್ಬೇಕು. ನಾನು ಏನೇನ್ ಕೆಲಸ ಮಾಡ್ಬೇಕು? ಬಾಂಡೆ ತೊಳಿಬೇಕು, ಅರ್ಬಿ ಒಗಿಬೇಕು, ಜಳಕ ಮಾಡ್ಬೇಕು. ಜಳಕ ಮಾಡ್ಬೇಕಂದ್ರ ನೀರಿಗೆ ಹೋಗ್ಬೇಕು. ಟ್ಯಾಂಕಿಗೆ ಹೋಗಿ ಫಸ್ಟ್ ನೀರ್ ತಗೊಂಡ್ ಬರ್ತೀನಿ, ಆಮೇಲೆ ಜಳಕ ಮಾಡಿ ಡಸ್ಟ್ ಚೇಂಜ್ ಮಾಡಿ ಇನ್ನೊಂದು 4 ರೀಲ್ಸ್ ಮಾಡ್ಬೇಕು. ಹೌದು ಹೌದು. ಏ Apple phone, wait and see, I am going, I am coming, okay?
ಬೀರನ್ ಹೆಂಡತಿ ಇಷ್ಟು ಚಂದ ಅದಾಳ ಅಂತೇಳಿ ನನ್ನ ಕನಸು ಮನಸ್ಸಿನಾಗೂ ಅನ್ಕೊಂಡಿರ್ಕಿಲ್ಲ. ಯಾಕಂತಂದ್ರೆ ನನ್ನ ಹತ್ರ ಬೆಳ್ಳಿ ಐತಿ, ಬಂಗಾರ ಐತಿ, ರೊಕ್ಕ ಐತಿ, ರೂಪಾಯಿ ಐತಿ, ಆದ್ರೆ ಇಂಥ ಹುಡುಗಿಲ್ಲ. ಆದ್ರೆ ಏನಾತ, ಯಾಕಂತಂದ್ರೆ ನನ್ನ ಡವ್ವಾಕಿ ಗೆಳತಿ ಹೆಂಗಾರ ಮಾಡಿ ಆಕಿನ ಪಡ್ಕೊಂಡ ಪಡ್ಕೊಂತಾನೆ, ಬಿಡಂಗಿಲ್ಲ.
ಹಲೋ, ಹೋದ್ರ ರೀ? ಬೆಂಗಳೂರಲ್ಲಿದ್ದೀರಾ? ಲೋಡ್ ಆಯ್ತಾ ರೀ? ಟಿಫನ್ ಮಾಡಿದ್ರಾ? ಹ್ಞೂ ರೀ, ನಂದು ಆಯ್ತು. ಇವಾಗ ಮತ್ತೆ ಎಲ್ಲಿ ಹೊಂಟಿರ್ರಿ? ಚೆನ್ನಯ್ಯ ಬರೋದು? ಹೌದಾ? ನಂಗಂತೂ ತುಂಬಾನೇ ಬೇಜಾರಾಗ್ತಿದೆ ರೀ. ಟಿಫನ್ ಏನು ತಿಂದ್ರಿ ರೀ? ದೋಸೆನಾ? ಹ್ಞೂ ರೀ, ನಂದು ಆಯಿತು. ಇಡ್ಲಿ ಮಾಡಿದ್ದೆ. ಒಬ್ಳೇ ಇದ್ದೀನಲ್ಲ ರೀ, ಬೇಜಾರಾಗ್ತಿದೆ ರೀ. ಯಾವಾಗ ಬರ್ತೀರಾ? ಹೌದಾ? ಹ್ಞೂ ರೀ, ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಹ್ಞೂ, ಬೇಗ ಬನ್ನಿರಿ. ನೀವಿಲ್ಲದೆ ನಂಗೆ ನಿದ್ದೆನೇ ಬರ್ತಾ ಇಲ್ಲ ರೀ. ಹ್ಞೂ ರೀ, ಆದಷ್ಟು ಬೇಗನೆ ಬನ್ನಿರಿ ರೀ. ನನಗೆ ಒಬ್ಳಿಗೆ ತುಂಬ ಬೋರ್ ಆಗ್ತಾ ಇದೆ. ನಾನು ಆಚೆನೂ ಎಲ್ಲೂ ಹೋಗಲ್ಲ, ನಿಮಗೆ ಗೊತ್ತಲ್ವಾ? ನೀರಿಗೂ ಸಮೇತ ನನಗೆ ಹೋಗಕ್ಕೆ ಮನಸ್ಸಿಲ್ಲ ರೀ. ಆಚೆ ಹೋದರೆ ನಿಮಗೆ ಗೊತ್ತಲ್ವಾ ಜನಗಳು ಹೆಂಗೆ ಅಂತ, ನನ್ನೇ ನೋಡ್ತಾ ಇರ್ತಾರೆ. ನಿನ್ನೆ ರಾತ್ರಿ ಕನಸು ಬಿದ್ದಿತ್ತು ರೀ. ನಾವಿಬ್ರು ಸಿನಿಮಾಗೆ ಹೋಗಿದ್ವಾ. ಸಿನಿಮಾ ತುಂಬಾನೇ ಚೆನ್ನಾಗಿತ್ತು ರೀ. ಲವ್ ಸ್ಟೋರಿ ತುಂಬಾನೇ ಚೆನ್ನಾಗಿತ್ತು. ಹ್ಞೂ ರೀ, ತುಂಬ ಎಂಜಾಯ್ ಮಾಡಿದ್ವಿ ಸಿನಿಮಾ ನೋಡ್ಕಂತ ಅಲ್ಲಿ ಇಲ್ಲಿ ಸುತ್ತಾಡಿದ್ವಾ. ಹ್ಞೂ ರೀ. ಕೈ ಸುಟ್ಟೋಯ್ತು ರೀ. ಹಾಲು ಬಿಸಿ ಮಾಡ್ತಾ ಇದ್ದೆ, ಸುಟ್ಬಿಡ್ತು. ಹ್ಞೂ ರೀ, ಬೆಳಗ್ಗೆ ಎದ್ದು ನೋಡಿದ್ರೆ ನೀವೇ ಇರಲಿಲ್ಲ. I love you ರೀ. ಹ್ಞೂ ರೀ, ಬೇಗ ಬನ್ರಿ. ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ರೀ. ನಾನು ನಿಮ್ಗೆ ನೆನಪೇ ಆಗಲ್ವ ರೀ? ನಾನಂತೂ ನಿಮ್ಮನ್ನು ತುಂಬಾನೇ ನೆನಪು ಮಾಡ್ಕೊಳ್ತೀನಿ ರೀ. ಹ್ಞೂ ರೀ, ಆದಷ್ಟು ಬೇಗನೆ ಬರ್ರಿ, ಕಾಯ್ತಾ ಇರ್ತೀನಿ ನಿಮ್ಗೋಸ್ಕರ.
ಅಕ್ಕ,
ಯಾರು? ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಸಂಘಕ್ಕೆ ಯಾರೋ ದುಡ್ಡು ಕಟ್ಟಕ್ ಬಂದಿದ್ದಾರೆ.
ನಾನಕ್ಕ.
ಬಾ ಒಳಗ್ ಬಾ, ಬಾ ಒಳಗ್ ಬಾ,
ಅಕ್ಕ ಅದು ಶೇರ್ ಅಮೌಂಟ್ ಕೊಡ್ಬೇಕು.
ಕುಂದ್ರು.
ಇರ್ಲಿ ತಗೋಕ,
ಹಾ, ಕುತ್ಕೋ ಪೂಜಾ.
ಹಾ,
ನೀವು ಬುಕ್ನಾಗ ಬರ್ಕೊಂಡು ನಾನು ಬರ್ಕೊಳ್ತೀನಿ, ಕುತ್ಕೋ, ಬುಕ್ಸ್ ತರ್ತೀನಿ.
ಆಯ್ತು.
ಹ್ಮ್.